ಬಂತು. ಆದ್ವಿ ಸ್ಕೂಲಲ್ಲಿ ಸ್ಕೂಲ್ ಡೇ ಇದೆ ಇವತ್ತು, ಸೊ ಹಾಗಾಗಿ ಹೋಗಬೇಕು ಅಂತ ರೆಡಿಯಾಗಿದ್ದೀನಿ. ಬೇಗ ಹೋಗಿ.
No. Look at me sometimes like all you want to do is.
Good morning ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಲ್ವಾ? ಇವತ್ತು ಮಂಡೇ ಮಾರ್ನಿಂಗ್ ಬೆಳಿಗ್ಗೆಯಿಂದನೇ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಹೊರಗಡೆ ಬರಬೇಕಿದ್ರೆ ವಾತಾವರಣ ತುಂಬಾ ಕೂಲಾಗಿತ್ತು. ಸ್ವಲ್ಪ ಲೈಟಾಗಿ ವಿಡಿಯೋ ಮಾಡಿಕೊಂಡೆ. ಹಾಗೇನೆ ಇವಾಗ ಡಿಸೆಂಬರ್ ತಿಂಗಳಲ್ವ, ಚಳಿ ಜಾಸ್ತಿ ಇರಬೇಕಿತ್ತು. ಬಟ್ ನಮ್ಮ ಕಡೆ ಚಳಿನೇ ಇಲ್ಲ, ಲೈಟಾಗಿ ಚಳಿ ಇರುತ್ತೆ ಅಷ್ಟೇ, ಬಿಟ್ಟರೆ ಜಾಸ್ತಿ ಚಳಿ ಅಂತ ಹೇಳೋದಕ್ಕಾಗಲ್ಲ. ಹಾಗೆಯೇ ಸ್ವಲ್ಪ ಬೇಗ ಎದ್ದೇಳ್ತೀನಿ ಇವಾಗ ನಾನು. ಅಂದರೆ ನನ್ನ ಮಾಮೂಲಿ ಟೈಮಿಗಿಂತ ಒಂದು ಅರ್ಧ ಗಂಟೆ ಬೇಗ ಎದ್ಬಿಟ್ಟು ಯೋಗ ಧ್ಯಾನ ಎಲ್ಲ ಮುಗಿಸಿ ಆಮೇಲೆ ಅಡುಗೆ ಕೆಲಸಗಳನ್ನು ಶುರು ಮಾಡ್ಕೋತೀನಿ. ಇವತ್ತು ಕೂಡ ಅಷ್ಟೇ, ಎದ್ದ ಕೂಡಲೇ ನಾನಿವತ್ತು ಯೋಗ ಎಲ್ಲ ಮುಗಿಸಿ ಆಮೇಲೆ ಇಲ್ಲಿ ಅನ್ನ ಕೂಡ ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಅನ್ನ ಬೇಯ್ತಾ ಇದೆ. ರೊಟ್ಟಿ ಮಾಡೋಣ ಅಂತ ರೊಟ್ಟಿಗೆ ಕೂಡ ರೆಡಿ ಮಾಡ್ತಾ ಇದ್ದೀನಿ. ನಿನ್ನೆ ಸಂಡೇ ಅಲ್ವಾ, ಚಿಕನ್ ಮಾಡಿದೆ, ಸ್ವಲ್ಪ ಸಾರು ಹಾಗೆ ಸ್ವಲ್ಪ ಸುಕ್ಕ ಕೂಡ ಮಿಕ್ಕಿತ್ತು, ಅದು ಕೂಡ ಇದೆ. ಅದರ ಜೊತೆಗೆ ಮಕ್ಕಳು ತಿಂತಾರೆ ರೊಟ್ಟಿ ಅಂತ ಅಂದ್ಬಿಟ್ಟು ರೊಟ್ಟಿನೇ ಮಾಡಿದ್ದೆ. ಹಾಗೆ ಸ್ವಲ್ಪ ಬಿಸಿನೀರು ಕೂಡ ಇವಾಗ ಬಿಸಿ ಮಾಡಿಬಿಟ್ಟು ಕುಡಿತಾ ಇದ್ದೀನಿ. ನಮ್ಮ ಆದ್ವಿ ಕೂಡ ಅಷ್ಟೇ ಬೇಗ ಎದ್ದೇಳ್ತಾಳೆ ಇವಾಗ. ಯಾಕೆಂತ ಹೇಳಿದರೆ ನೆಕ್ಸ್ಟ್ ಎಕ್ಸಾಮ್ ಬರ್ತಾ ಇದೆ ಅವಳಿಗೆ. ಎಕ್ಸಾಮ್ಗೆ ಅಂತ ಅಂದ್ಬಿಟ್ಟು ಅವಳು ಓದೋದಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಗ ಎದ್ದೇಳ್ತಾಳೆ. ಹಿಂದಿನ ದಿನ ಕೇಳ್ತಾಳೆ ನನ್ನಲ್ಲಿ, ನೀವು ಎಷ್ಟೊತ್ತಿಗೆ ಎದ್ದೇಳ್ತೀರಿ ಅಮ್ಮ ಬೆಳಿಗ್ಗೆ ಅಂತ. ನಾನು ನನ್ನ ಟೈಮಿಂಗ್ಸ್ ಹೇಳಿದರೆ ಅದೇ ಟೈಮ್ಗೆ ಕರೆಕ್ಟಾಗಿ ಅಲ್ರಾಮ್ ಇಟ್ಟು ಅವಳು ಕೂಡ ಎದ್ದೇಳ್ತಾಳೆ. ಸೊ ಈ ರೀತಿ ಮಾಡ್ತಾಳೆ. ಬೆಳಿಗ್ಗೆ ಎದ್ಬಿಟ್ಟು ಆಮೇಲೆ ಸ್ವಲ್ಪ ರಿವಿಷನ್ ಮಾಡೋದಿರ್ಬೋದು, ಈ ಥರ ಏನಾದರೂ ಮಾಡ್ತಾ ಇರ್ತಾಳೆ. ಹಾಗೆ ನಾನು ಸ್ವಲ್ಪ ಅವಳ ಹತ್ರ ಮಾತಾಡ್ತಾ ಅವಳ ಕ್ಲಾಸಿನ ವಿಷಯ, ಅಂದರೆ ಅವಳ ಫ್ರೆಂಡ್ಸ್ ವಿಷಯ ಏನಾದರೂ ಇರ್ಬೋದು, ಕ್ಲಾಸಲ್ಲಿ ಏನಾಯಿತು ಹಿಂದಿನ ದಿನ, ಈ ಥರ ಸ್ವಲ್ಪ ನನಗೆ ಫ್ರೀ ಟೈಮ್ ಅಂತ ಸಿಕ್ಕಿದಾಗ ಅವಳ ಹತ್ರ ಆ ಥರ ಎಲ್ಲ ಮಾತಾಡ್ತೀನಿ. ಅವಳು ಕೂಡ ಎಲ್ಲವನ್ನು ಕೂಡ ಶೇರ್ ಮಾಡ್ಕೋತಾಳೆ ನನ್ನಲ್ಲಿ. ಎಲ್ಲಿ ಪ್ರತಿಯೊಂದು ವಿಷಯನೂ ಅಷ್ಟೇ, ಮನೆಗೆ ಬಂದ ಕೂಡಲೇ ಆ ಬ್ಯಾಗ್ ಕೂಡ ತೆಗಿಯಲ್ಲ, ಪ್ರತಿಯೊಂದು ವಿಷಯ ಕೂಡ ನನ್ನ ಹತ್ರ ಶೇರ್ ಮಾಡ್ಕೋತಾಳೆ ಅವಳು. ಏನೇ ಇರಲಿ ಯಾವುದನ್ನು ಕೂಡ ಅವಳು ಹೇಳದೇ ಇರಲ್ಲ. ನಾನೇ ದ ಏನಾದರೂ ಸಜೆಸ್ಟ್ ಮಾಡ್ತೀನಿ ಅವಳಿಗೇನಾದರೂ ಮನಸ್ಸಿಗೆ ಏನಾದರೂ ನೋವು ನೋವಾಗಿದ್ದರೆ ಕ್ಲಾಸ್ ರೂಮಲ್ಲಿ, ಅದಕ್ಕೇನಾದರೂ ಸಮಾಧಾನ ಮಾಡಿಬಿಟ್ಟು ಏನಾದರೂ ಹೇಳಿದರೆ ಆವಾಗಲೇ ಆ ಕೂಡಲೇ ಅವಳು ಸಮಾಧಾನ ಆಗ್ತಾಳೆ. ಈ ಥರ ಎಲ್ಲ ಆಗ್ತಾ ಇರುತ್ತೆ. ಹೆಣ್ಮಕ್ಳು ಸ್ವಲ್ಪ ಇದೇ ಥರ ಇರ್ತಾರಲ್ವ, ಗಂಡು ಮಕ್ಕಳಾದ್ರೆ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಕ್ಲಾಸ್ ರೂಮಲ್ಲಿ ಏನೇ ಆಗಲಿ ಅದನ್ನು ಅಲ್ಲೇ ಮರೆತು ಬಂದಿರ್ತಾರೆ. ಸೊ ಹೆಣ್ಮಕ್ಳು ಆಗಲ್ಲ, ಅವರು ಸ್ವಲ್ಪ ಬೇರೆ ಥರ ಅಂತಲೇ ಹೇಳ್ಬೋದು, ಮನಸ್ಸಿಗೆ ಹಚ್ಕೊಳ್ಳೋದು ಜಾಸ್ತಿ ಅಂತ ಅನ್ಬೋದು. ಸೊ ಹಾಗಾಗಿ ಇಲ್ಲಿ ನಾನಿವಾಗ ಅವಳ ಹತ್ರ ಸ್ವಲ್ಪ ಮಾತಾಡಿ ಆಮೇಲೆ ಇಲ್ಲಿ ತಿಂಡಿ ಮಾಡೋದಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ರೊಟ್ಟಿ ಮಾಡಬೇಕಿದ್ರೆ ತೆಂಗಿನೆಣ್ಣೆ ಹಾಕಿ ಹಾಕ್ತೀನಿ ನಾನು. ಅದಕ್ಕೆ ತೆಂಗಿನೆಣ್ಣೆ ಹಾಕಿದ್ರೇ ತುಂಬಾ ಚೆನ್ನಾಗಿ ಬರೋದು ಓಡ್ ರೊಟ್ಟಿ. ನಮ್ಮ ಸೈಡಲ್ಲಿ ಇದೇ ತಿಂಡಿ ಆಗಬೇಕು ಸ್ನೇಹಿತರೆ. ಅಂದರೆ ಚಿತ್ರಾನ್ನ, ಪುಳಿಯೋಗರೆ ಈ ಥರ ಏನಾದರೂ ಬ್ರೇಕ್ಫಾಸ್ಟಿಗೆ ಮಾಡಿದೆ ಅಂತ ಹೇಳಿದರೆ ಮನೆಯಲ್ಲಿ ಎಲ್ಲರ ಮುಖ ಕೂಡ ಸಪ್ಪಗಾಗತ್ತೆ, ಯಾರು ಕೂಡ ಇಷ್ಟಪಡಲ್ಲ. ಪಲಾವ್ ಒಂದು ಇಷ್ಟಪಟ್ಟು ತಿಂತಾರೆ, ಬಿಟ್ಟರೆ ರೈಸ್ ಐಟಮಲ್ಲಿ ಫ್ರೈಡ್ ರೈಸ್ ತಿಂತಾರೆ ಅಷ್ಟೇ. ಬಿಟ್ಟರೆ ಚಿತ್ರಾನ್ನ, ಪುಳಿಯೋಗರೆ ಯಾರಿಗೂ ಬೇಡ. ಮಾಡಿದರೆ ಸ್ವಲ್ಪ ಸ್ವಲ್ಪ ತಿಂದುಬಿಟ್ಟು ಅರ್ಧ ಹೊಟ್ಟೆನಲ್ಲೇ ಹೋಗ್ತಾರೆ. ಸೊ ನಾನೇನು ಮಾಡ್ತೀನಿ ಅಂತ ಹೇಳಿದರೆ ತುಂಬ ರೇರ್ ಈ ರೈಸ್ ಐಟಮ್ ಎಲ್ಲ ಮಾಡೋದು. ಇದನ್ನೇ ಇಷ್ಟಪಡ್ತಾರಲ್ವ ಅಂತ ಅಂದ್ಬಿಟ್ಟು ಇದನ್ನೇ ಮಾಡ್ತೀನಿ. ಇನ್ನು ನಮ್ಮ ಕಡೆ ಎಲ್ಲ ಸಾಮಾನ್ಯವಾಗಿ ಇದೇ ತಿಂಡಿಗಳನ್ನು ಮಾಡುವಂಥದ್ದು. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿದರೆ ರೊಟ್ಟಿ, ದೋಸೆ, ಆಮೇಲೆ ಕಡುಬು, ಶಾವಿಗೆ ಈ ಥರ ತಿಂಡಿಗಳನ್ನೇ ಮಾಡುವಂಥದ್ದು. ರೈಸ್ ಐಟಮು ತುಂಬ ಕಡಿಮೆ, ಟೊಮೆಟೊ ಬಾತ್, ಪುಳಿಯೋಗರೆ, ಚಿತ್ರಾನ್ನ ಅದೆಲ್ಲ ತುಂಬಾ ಕಡಿಮೆ ಮಾಡ್ತೀವಿ. ಹಾಗೆ ಇವತ್ತು ಸಾರು, ಸಾಂಬಾರು ಈ ಥರ ಏನು ಮಾಡಿಲ್ಲ ನಾನು ಅಡುಗೆ. ಯಾಕೆಂತ ಹೇಳಿದರೆ ಚಿಕನ್ ಇತ್ತಲ್ವ, ಅದನ್ನೇ ಲಂಚ್ ಬಾಕ್ಸಿಗೆ ಕೂಡ ಅನ್ನ ಕೊಟ್ಟು ಆಮೇಲೆ ನಾನು ಚಿಕನ್ ಸುಕ್ಕ ಕೊಡ್ತೀನಿ ಆದ್ವಿಗೆ ಕೂಡ. ಹಸ್ಬೆಂಡ್ ತೊಗೊಂಡೋಗಿಲ್ಲ ಇವತ್ತು, ಬೇಡ ಅಂತ ಹೇಳಿದರು. ಅವಳಿಗೆ ಅದೇ ನಡೆಯತ್ತೆ, ಹಾಗಾಗಿ ಅದನ್ನೇ ಕೊಟ್ಟೆ. ಹಾಗೆ ಇವಾಗ ಸ್ವಲ್ಪ ಹೂವು ಇತ್ತು, ಏನೋ ಕನಕಾಂಬರ ಹೂವು ನಾನು ತೋರಿಸಿದೆ ನನ್ನ ಪ್ರೀವಿಯಸ್ ವ್ಲಾಗಲ್ಲಿ, ಕನಕಾಂಬರ ಆಗ್ತಾಯಿದೆ ಮನೆಯಲ್ಲಿ ಅಂತ ಅಂದ್ಬಿಟ್ಟು. ಸೊ ಅದನ್ನು ಇವಾಗ ಇಲ್ಲಿ ತೆಗಿತಾ ಇದ್ದೀನಿ. ದೇವರಿಗೆ ಹಾರ ಮಾಡಿ ಕೊಡೋಣ. ಹಸ್ಬೆಂಡ್ ಹೇಗೂ ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ನನಗೆ ಕೂಡ ಸ್ವಲ್ಪ ಫ್ರೀ ಅಂತ ಅನ್ನಿಸ್ತು. ಸೊ ಹಾಗಾಗಿ ಹೊರಗಡೆ ಬಂದು ಹೂವು ಕಟ್ಟಿ ಕೊಡೋಣ ಅಂತ ಕೊಯ್ತಾ ಇದ್ದೀನಿ. ಸ್ವಲ್ಪ ಕನಕಾಂಬರ ಇತ್ತು, ಹಾಗೆ ಸ್ವಲ್ಪ ಮಲ್ಲಿಗೆ ಕೂಡ ಆಗ್ತಾ ಇದೆ ಇವಾಗ ಮನೆಯಲ್ಲಿ. ಅದನ್ನು ಕೂಡ ತೆಗೆದು ಒಟ್ಟಿಗೆ ಸೇರಿಸಿ ಕಟ್ಟಿದರೆ ಹಾರ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಈ ಥರ ತೆಗಿತಾ ಇದ್ದೀನಿ. ನನಗೆ ಬೆಳಿಗ್ಗೆ ಟೈಮಿಗೆ ಈ ಥರ ಹೂವು ಕಟ್ಟೋದಂತ ಹೇಳಿದರೆ ತುಂಬ ಇಷ್ಟ, ಬಟ್ ಟೈಮ್ ಸಿಗಲ್ಲ, ಅಷ್ಟೊಂದು ಫ್ರೀಯಾಗಿರಲ್ಲ ನಾನು. ಇವತ್ತು ಸಾಂಬಾರೆಲ್ಲ ಏನು ಮಾಡೋದಕ್ಕಿರಲಿಲ್ಲ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಫ್ರೀಯಾಗಿದ್ದೆ. ಹಾಗೆ ನಮ್ಮ ಆದ್ವಿ ದಿನ ಅಂಗಳಕ್ಕೆ ರಂಗೋಲಿ ಹಾಕ್ತಾಳಲ್ವ, ಇವತ್ತು ಕೂಡ ಬೆಳಿಗ್ಗೆ ಎದ್ದು ರಂಗೋಲಿ ಹಾಕೋದಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ಹಾಗೆ ಒಂದ್ಸಲ ನೀವು ಕೂಡ ಡಿಸೈನ್ ನೋಡ್ಕೊಂಡು ಬನ್ನಿ.
ಹಾಗೆ ತಿಂಡಿ ಎಲ್ಲ ಮುಗಿಸಿದ ನಂತರ ಲಂಚ್ ಬಾಕ್ಸ್ ಎಲ್ಲ ರೆಡಿ ಆದ ನಂತರ ಆದ್ವಿ ತಲೆ ಬಾಚ್ತಾ ಇದ್ದೀನಿ. ಆದ್ವಿ ಕೂದಲು ಬೇಗನೆ ಗ್ರೋತ್ ಆಗುತ್ತೆ, ಅಂದರೆ ಬೇಗ ಉದ್ದ ಬರುತ್ತೆ. ಸೊ ನಾನು ಅದನ್ನು ಉದ್ದ ಬಿಡ್ತಾ ಇಲ್ಲ, ನನಗೆ ತುಂಬ ಕಷ್ಟ ಆಗುತ್ತೆ ಮೇಂಟೈನ್ ಮಾಡೋದಕ್ಕೆ. ಬೆಳಗ್ಗೆ ಹೊತ್ತು ಇದೇ ರೀತಿ ಬಾಚಬೇಕಲ್ವ, ಎರಡು ಜಡೆ ಹಾಕಬೇಕಲ್ವ, ಅದಕ್ಕೋಸ್ಕರ ನಾನು ಆವಾಗವಾಗ ಕಟ್ ಮಾಡಿಸ್ತಾ ಇರ್ತೀನಿ. ಶಾರ್ಟ್ ಹೇರೇ ಬಿಡ್ತೀನಿ ನಾನು ಅವಳಿಗೆ. ಹಾಗೆ ಸಂಜೆ ಟೈಮ್ಗೆ ವಾಪಸ್ ನಾನಿಲ್ಲಿ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಗಿಡದಲ್ಲಿ ಪಪ್ಪಾಯ ಹಣ್ಣಿತ್ತು, ಅದನ್ನು ತೊಗೊಂಬಂದು ಇವತ್ತು ಆದ್ವಿಗೆ ಇದನ್ನೇ ಕೊಡೋಣ ಸಂಜೆಗೆ ಅಂತ ಕಟ್ ಮಾಡ್ತಾ ಇದ್ದೀನಿ. ಈ ಥರ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಚಿಕ್ಕ ಚಿಕ್ಕ ಪೀಸ್ ಥರ ಕಟ್ ಮಾಡಿ ಕೊಟ್ಟರೆ ಅವಳಿಗೆ ಕೂಡ ತುಂಬ ಖುಷಿ, ತುಂಬ ಖುಷಿಯಲ್ಲಿ ತಿಂತಾಳೆ ಅವಳು. ಇಲ್ಲ ಅಂತ ಹೇಳಿದರೆ ಹಾಗೆ ಸಿಪ್ಪೆ ಎಲ್ಲ ಇದ್ದು ಕಟ್ ಮಾಡಿ ಕೊಟ್ಟರೆ ಒಂದು ಅರ್ಧ ಅರ್ಧ ತಿಂದ್ಬಿಟ್ಟು ಅರ್ಧ ಅರ್ಧ ಬಿಸಾಡ್ತಾಳೆ. ಸೊ ಹಾಗಾಗಿ ಇವಾಗ ಸಿಪ್ಪೆ ತೆಗೆದು ಕಟ್ ಮಾಡಿ ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಥರ ಫ್ರೂಟ್ಸ್ ಏನಾದರೂ ಇದ್ದರೆ ಸಂಜೆ ಟೈಮಿಗೆ ಅದನ್ನೇ ತಿಂದು ಸುಮ್ಮನಿರ್ತಾಳೆ. ಇಲ್ಲ ಅಂತ ಹೇಳಿದರೆ ಏನಾದರೂ ಈ ತಿಂಡಿನೇ ಬೇಕಾಗತ್ತೆ, ಬೇಕರಿ ತಿಂಡಿ ಎಲ್ಲ ತಿನ್ನಲ್ಲ ಅವಳು, ಮನೆಯಲ್ಲಿ ಮಾಡುವಂತಹ ತಿಂಡಿಗಳೆಲ್ಲ ಬೇಕಾಗತ್ತೆ ಅವಳಿಗೆ. ಇವತ್ತು ಇದನ್ನೇ ಮಾಡೋಣ ಅಂತ, ಇದನ್ನೇ ಕೊಡೋಣ ಅಂತೇಳಿ ಇವಾಗ ಸಿಪ್ಪೆ ತೆಗಿತಾ ಇದ್ದೀನಿ. ತುಂಬಾ ಸ್ವೀಟ್ ಇದೆ ಮಾತ್ರ ಪಪ್ಪಾಯ, ನೋಡೋದಕ್ಕೆ ತುಂಬಾ ಚಿಕ್ಕದಾಗಿ ಕಂಡ್ರೂ ತುಂಬಾ ಸ್ವೀಟ್ ಇತ್ತು. ಬೀಜ ಮಾತ್ರ ಜಾಸ್ತಿ ಇದೆ ಒಳಗಡೆ ನೋಡಿ. ಈ ಥರ ಮನೆಯಲ್ಲೇ ಬೆಳೆದಿರುವಂತಹ ಫ್ರೂಟ್ಸ್ ಎಲ್ಲ ತಿಂದರೆ ಎಷ್ಟು ಒಳ್ಳೆಯದಲ್ವ. ನನಗೆ ಪ್ರತಿಯೊಂದು ಫ್ರೂಟ್ಸ್ ಕೂಡ ಮನೇಲಿ ಈ ಥರ ಬೆಳೆದು ತಿನ್ನಬೇಕು ಅನ್ನೋ ಆಸೆ. ಕೆಲವೊಂದು ಫ್ರೂಟ್ಸ್ ನಮ್ಮ ಸೈಡಲ್ಲಿ ನಮ್ಮ ಮಣ್ಣಲ್ಲೆಲ್ಲ ಆಗಲ್ಲ ಅಲ್ವಾ, ಆದರೆ ಪ್ರತಿಯೊಂದು ಫ್ರೂಟ್ಸ್ ಕೂಡ ಅಷ್ಟೇ ನಮ್ಮ ಮಣ್ಣಲ್ಲಿ ನಾವೇ ಬೆಳೆದು ಆರ್ಗ್ಯಾನಿಕ್ ಗೊಬ್ಬರಗಳನ್ನೆಲ್ಲ ಹಾಕಿಬಿಟ್ಟು ಬೆಳೆದು ಅದನ್ನು ನಾವು ಯೂಸ್ ಮಾಡಿದರೆ ಅದೊಂದು ಎಷ್ಟು ಒಳ್ಳೆಯದು ಅಂತ ಅನಿಸುತ್ತೆ ಒಂದೊಂದು ಸಲ ಯೋಚನೆ ಮಾಡಬೇಕಿದ್ರೆ. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ವಾಪಸ್ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಡ್ಲಿ ಮಾಡಬೇಕು ಅಂತ ಅಂದ್ಬಿಟ್ಟು ನಿನ್ನೆ ರಾತ್ರಿಯೇ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೆಳಿಗ್ಗೆ ಎದ್ದು ನೋಡಬೇಕಿದ್ರೆ ತುಂಬಾ ಚೆನ್ನಾಗಿ ಹಿಟ್ಟು ಹುದುಗಿತ್ತು. ಹಾಗಾಗಿ ನಿಮಗೆ ತೋರ್ಸೋಣ ಅಂದರೆ ನಾನು ಯಾವ ಥರ ಅಕ್ಕಿ ಎಲ್ಲ ಹಾಕಿದ್ದೀನಿ, ಎಷ್ಟು ಅಕ್ಕಿಗೆ ಎಷ್ಟು ಉದ್ದಿನಬೇಳೆ ಹಾಕಿದ್ದೀನಿ ಅನ್ನೋದನ್ನ ನಿಮಗೆ ಕೂಡ ಒಂದು ಸಲ ಹೇಳೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ವಿಡಿಯೋ ಕೂಡ ಮಾಡಿಕೊಂಡೆ. ನಾನಿಲ್ಲಿ ರೇಷನ್ ರೈಸ್ ತಗೊಂಡಿದ್ದು, ಅಂದರೆ ಬೆಳ್ತಿಗೆ ಅಕ್ಕಿ ಬರುತ್ತಲ್ವ ರೇಷನಲ್ಲಿ ಸಿಗುವಂಥದ್ದು, ಅದನ್ನು ತೊಗೊಂಡಿದ್ದೀನಿ. ಮೂರು ಗ್ಲಾಸ್ನಷ್ಟು ತೊಗೊಂಡಿದ್ದೆ. ಹಾಗೆ ಒಂದು ಗ್ಲಾಸ್ ಉದ್ದಿನಬೇಳೆ ತೊಗೊಂಡಿದ್ದೆ, ಒಂದು ಗ್ಲಾಸ್ ಅವಲಕ್ಕಿ ತೊಗೊಂಡಿದ್ದೆ. ಇದೆರಡನ್ನು ಕೂಡ ಒಂದು ಐದು ಗಂಟೆ ನೀರಲ್ಲಿ ನೆನೆಸಿಟ್ಟಿದ್ದೆ ನಾನು. ಆಮೇಲೆ ಅದನ್ನು ರಾತ್ರಿ ರುಬ್ಬಿಟ್ಟಿರುವಂಥದ್ದು. ಕರೆಕ್ಟಾದಂತಹ ಒಂದು ಮೆಜರ್ಮೆಂಟಲ್ಲಿ ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ತೆಗೊಂಡ್ರೆ ಇಡ್ಲಿ ಹಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಹುದುಗ್ ಬರುತ್ತೆ ಅಂತಲೇ ಹೇಳ್ಬೋದು. ಅದು ಬೇರೆ ಇವಾಗ ಚಳಿಗಾಲ, ಸ್ವಲ್ಪ ಲೈಟಾಗಿ ಚಳಿ ಕೂಡ ಇತ್ತು ಇವತ್ತಿನ ದಿನ. ಆದರೂ ಕೂಡ ನನಗೆ ನಿನ್ನೆ ರಾತ್ರಿ ಹಿಟ್ಟು ಕಲಸಿ ಇಡಬೇಕಿದ್ರೆ ಒಂದು ಸಲ ಅಂದ್ಕೊಂಡೆ ನಾನು, ಸರಿಯಾಗಿ ಹಿಟ್ಟು ಹುದ್ಗಲ್ವೋ ಏನೋ, ಅಂದರೆ ಚಳಿ ಇದೆಯಲ್ವಾ ಅಂತ ಅಂದ್ಕೊಂಡಿದ್ದೆ. ಬಟ್ ತುಂಬಾ ಚೆನ್ನಾಗಿ ಹಿಟ್ಟು ಹುದುಗು ಬಂದಿತ್ತು. ಸೊ ಹಾಗಾಗಿ ಒಂದು ಸಲ ನಿಮಗೆ ಕೂಡ ಹೇಳೋಣ ಈ ಟ್ರಿಕ್ಸ್ನ, ಎಷ್ಟು ಅಕ್ಕಿಗೆ ಎಷ್ಟು ಉದ್ದಿನಬೇಳೆ ಅವಲಕ್ಕಿ ಹಾಕ್ಕೊಂಡಿದ್ದೀನಿ ಅನ್ನೋದನ್ನ ನಿಮಗೆ ಕೂಡ ತಿಳಿಸೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಕರೆಕ್ಟಾಗಿ ನೆನಪಲ್ಲಿ ಇಟ್ಕೊಂಡು ಮಾಡಿದರೆ, ಕರೆಕ್ಟಾದಂತಹ ಒಂದು ಮೆಜರ್ಮೆಂಟ್ ಇಟ್ಕೊಂಡು ಮಾಡಿದರೆ ಚೆನ್ನಾಗಿ ಬರುತ್ತೆ. ಇಡ್ಲಿ ಕೂಡ ತುಂಬಾ ಸಾಫ್ಟಾಗಿ ಬಂದಿತ್ತು. ಇಡ್ಲಿ ಯಾವ ಥರ ಬಂದಿದೆ ಅಂತ ತೋರ್ಸೋದಕ್ಕಾಗಿಲ್ಲ ನಾನು ನಿಮಗೆ. ಬಟ್ ಈ ಥರ ಮಾಡಿ ಮೂರು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಗೆ ಒಂದು ಗ್ಲಾಸ್ ಅವಲಕ್ಕಿನ ಹಾಕಿ ನೆನೆಸಿಟ್ಟು ಒಂದು ಐದು ಗಂಟೆ ಬಿಟ್ಟು ನೀವು ಹಿಟ್ಟನ್ನು ರುಬ್ಬಿದರೆ ತುಂಬಾ ಚೆನ್ನಾಗಿ ಹಿಟ್ಟು ಫರ್ಮೆಂಟ್ ಆಗುತ್ತೆ.
ಹಾಗೆ ಹಿಟ್ಟನ್ನು ಕಲಸಿಡಬೇಕಿದ್ರೆ ರಾತ್ರಿ ದಪ್ಪ ಇಡಿ ಆಯಿತಾ. ತುಂಬ ತೆಳ್ಳಗೆ ಹಿಟ್ಟನ್ನು ಕಲಸಿಟ್ರೆ ನೀಟಾಗಿ ಹಿಟ್ಟು ಕೂಡ ಫರ್ಮೆಂಟ್ ಆಗಲ್ಲ, ಇಡ್ಲಿ ಕೂಡ ಚೆನ್ನಾಗಿ ಬರಲ್ಲ. ಸೊ ದಪ್ಪ ಇಟ್ಟರೆ ಇದೇ ಥರ ಬರುತ್ತೆ ನೋಡಿ, ಇಡ್ಲಿ ಕೂಡ ತುಂಬಾ ಸಾಫ್ಟ್ ಆಗುತ್ತೆ. ನಮ್ಮ ಆದ್ವಿ ರೂಮಲ್ಲಿ ಸಂಗೀತ ಪ್ರಾಕ್ಟೀಸ್ ಮಾಡ್ತಾ ಇದ್ದಾಳೆ.
पिया मैं तो पे नी सा नी सा मा ग मा ग रे सा पिया मैं तो पे ग मा प प ಮ ಗ ಮ ಗ ರೆ ಸ ಪಿಯಾ ಮೇ ತೋ ಪೆ ಗ ಮ ಪ ನಿ ದ ಪ ಗ ಮ ಪ ಮ ಗ ರೆ ಸ ಪಿಯಾ ಮೇ ತೋ ಪೆ ಗ ಮ ಪ ನಿ ಸಾ ಪ ನಿ ಸ ರೆ ಸಾ ಗ ಮ ನಿ ದ ಪ ಗ ಮ ಪ ದ ಗ ಮ ಗ ರೆ ಸಾ ಪಿಯಾ ಮೇ ತೋ ಪೆ ವಾರಿ ಪಿಯಾ ಮೇ ತೋ ಪೆ ವಾರಿ ಪಿಯಾ ಮೇ ತೋ ಪೆ ವಾರಿ ವಾರಿ ಚಾವೋ.
ಈಗ ಮಧ್ಯಾಹ್ನ ಟೈಮ್ ಎರಡೂವರೆ ಆಗ್ತಾ ಬಂತು. ಆದ್ವಿ ಸ್ಕೂಲಲ್ಲಿ ಸ್ಕೂಲ್ ಡೇ ಇದೆ ಇವತ್ತು. ಸೊ ಹಾಗಾಗಿ ಹೋಗಬೇಕು ಅಂತ ರೆಡಿಯಾಗಿದ್ದೀನಿ. ಬೇಗ ಹೋಗಬೇಕಿತ್ತು. ಆ್ಯಕ್ಚುಲಿ ನಾನು ಪ್ರತಿ ವರ್ಷ ಕೂಡ ಅಷ್ಟೇ ಬೇಗ ಹೋಗ್ತಾ ಇದ್ದೆ. ಯಾಕೆಂತ ಹೇಳಿದರೆ ಆದ್ವಿಗೆ ಡ್ಯಾನ್ಸ್ ಇರ್ತಾ ಇತ್ತು. ಈ ವರ್ಷ ಅವಳು ಡ್ಯಾನ್ಸಿಗೆ ಅವಳು ಜಾಯ್ನ್ ಆಗಿರಲಿಲ್ಲ. ಸೊ ಹಾಗಾಗಿ ಲೇಟ್ ಹೋಗ್ತಾ ಇದ್ದೀನಿ. ಇವಾಗ ಎರಡು ಇಪ್ಪತ್ತಾಗ್ತಾ ಬಂತು. ಮಗ ಬಿಟ್ಟು ಬರ್ತೀನಿ ಅಂತ ಹೇಳಿದ. ಹಾಗಾಗಿ ಸ್ಕೂಲಿಗೆ ಹೋಗಿ ಚಿಕ್ಕ ಮಕ್ಕಳ ಡ್ಯಾನ್ಸ್ ಎಲ್ಲ ಆಗ್ತಾ ಇರುತ್ತಲ್ವ, ಒಂದು ಮೂರು ನಾಲ್ಕು ಡ್ಯಾನ್ಸ್ ನೋಡಿಬಿಟ್ಟು ಆಮೇಲೆ ವಾಪಸ್ ಬರಬೇಕು ಅಂತ ಅಂದ್ಕೊಂಡು ಇವಾಗ ಊಟ ಮುಗಿಸಿಲ್ಲ ಇನ್ನು ಕೂಡ, ಬಂದು ಊಟ ಮಾಡೋಣ ಅಂತೇಳಿ. ಬೆಳಿಗ್ಗೆ ಇಡ್ಲಿ ಮಾಡಿದ್ದೆ ಅಲ್ವಾ, ಇಡ್ಲಿನೇ ತಿಂದ್ಕೊಂಡಿದ್ದೆ. ಹಾಗಾಗಿ ಊಟ ಇನ್ನೂ ಮಾಡಿಲ್ಲ. ಹೋಗಿ ಬಂದು ನಂತರ ಆಮೇಲೆ ಊಟ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಬೇರೆ ಸಂಗೀತ ಕ್ಲಾಸ್ ಇದೆ ಆದ್ವಿಗೆ, ಸೊ ಅಲ್ಲಿಗೆ ಕೂಡ ಕರ್ಕೊಂಡು ಹೋಗೋದಕ್ಕಿದೆ. ಇವತ್ತು ಬೆಳಗ್ಗೆಯಿಂದ ಬರೀ ಇದೇ ಆಯಿತು. ಬೆಳಗ್ಗೆ ಒಂದು ಸಲ ಪೇಟೆಗೆ ಹೋಗೋದಕ್ಕಿತ್ತು, ಉಜಿರೆಗೆ ಹೋಗೋದಕ್ಕಿತ್ತು. ನಾನು ಹಾಗೆ ವೈಶಾಲಿ ಇಬ್ಬರು ಕೂಡ ಪೇಟೆಗೆ ಕೂಡ ಹೋಗಿ ಬಂದ್ವಿ. ನಂತರ ಇವಾಗ ವಾಪಸ್ ಸ್ಕೂಲ್ಗೆ ಹೋಗೋದು, ಸಂಜೆ ವಾಪಸ್ ಸಂಗೀತ ಕ್ಲಾಸಿಗೆ ಹೋಗೋದು, ಇದೇ ಆಯಿತು. ಇವತ್ತು ಫುಲ್ ಡೇ ಇದೇ ಥರ ಆಗ್ತಾಯಿದೆ. ಕೆಲಸಗಳನ್ನಂತೂ ಎಲ್ಲ ಮಾಡಿದ್ದೀನಿ, ಅಡುಗೆ ಮಾಡಿದ್ದೀನಿ, ಹಾಗೆ ಮನೆ ಕೆಲಸ ಕೂಡ ಅಷ್ಟೇ ಎಲ್ಲನೂ ಆಗಿದೆ. ಇನ್ನು ಮನೆ ಕೆಲಸ ಅಂತ ಏನಿಲ್ಲ, ಬರೀ ಹೋಗೋದು ಬರೋದಷ್ಟೇ. ಬನ್ನಿ ಇವಾಗ ಹೋಗೋಣ, ಮಕ್ಕಳೆಲ್ಲ ಯಾವ ಥರ ಡ್ಯಾನ್ಸ್ ಮಾಡ್ತಾರೆ ಅಂತ ಸ್ವಲ್ಪ ವೀಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ. ಫುಲ್ ತೋರಿಸೋದಕ್ಕಾಗಲ್ಲ, ಸಾಂಗ್ ಹಾಕೋದಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಎಲ್ಲರೂ ಹೋಗಿದ್ದಾರೆ, ನಾನೊಬ್ಬಳೇ ಲೇಟ್. ಅಕ್ಕಂದಿರೆಲ್ಲ ಹೋಗಿ ಆಯಿತು, ನಾನು ಸ್ವಲ್ಪ ಲೇಟ್ ಆಯಿತು. ಓಕೆ, ಇವಾಗ ಬನ್ನಿ ಹೋಗೋಣ, ಮಕ್ಕಳೆಲ್ಲ ಯಾವ ಥರ ಡಾನ್ಸ್ ಮಾಡ್ತಾರೆ ಅಂತ ಸ್ವಲ್ಪ ವೀಡಿಯೋ ಮಾಡ್ತೀನಿ ನಾನು ಕೂಡ, ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ಅದ್ವಿಗೆ ಬೆಳಿಗ್ಗೆ ಪ್ರೇಯರ್ ಸಾಂಗ್ ಇತ್ತು, ಅದಕ್ಕೆ ಬ್ಲ್ಯಾಕ್ ಪ್ಯಾಂಟ್ ಹಾಗೆ ವೈಟ್ ಶರ್ಟ್ ಹಾಕ್ಕೊಂಡು ಹೋಗಿದ್ಲು. ಅದನ್ನು ಇವಾಗ ಚೇಂಜ್ ಮಾಡಿ ವಾಪಸ್ ಯೂನಿಫಾರ್ಮ್ ಹಾಕಬೇಕು ಅಂತ ಹೇಳ್ತಾ ಇದ್ಲು. ಅಂದರೆ ಯೂನಿಫಾರ್ಮಲ್ಲಿ ಇರಬೇಕಂತೆ ಮಕ್ಕಳು, ಎಲ್ಲ ಮಕ್ಕಳು ಕೂಡ. ಸೊ ಹಾಗಾಗಿ ಚೇಂಜ್ ಮಾಡೋದಕ್ಕಿದೆ ಅಂತ ಕೂಡ ಹೇಳ್ತಾ ಇದ್ಲು. ಹಾಗೆ ಮಧ್ಯಾಹ್ನ ಒಂದು ಗಂಟೆಯಿಂದ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗುವಂಥದ್ದು. ಹಾಗೆಯೇ ಸ್ಕೂಲಿಗೆ ಬರಬೇಕಿದ್ರೆ ಮಕ್ಕಳೆಲ್ಲ ರೆಡಿಯಾಗಿ ಕೂತಿದ್ರು ಡಾನ್ಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಇದರಲ್ಲಿ ಆ ಸೈಡ್ ಕೂತಿರೋಳು ನನ್ನ ಫ್ರೆಂಡ್ ಮಗಳು, ಅವಳದ್ದು welcome dance ಇದೆ, ನೋಡಿ ನೀವು ಕೂಡ.
ಹಾಗೆ ಸ್ವಲ್ಪ ಡ್ಯಾನ್ಸ್ ಎಲ್ಲ ನೋಡಿಬಿಟ್ಟು ಆಮೇಲೆ ಆದ್ವಿ ಮತ್ತು ನಾನು ವಾಪಸ್ ಮನೆಗೆ ಬಂದ್ವಿ. ಇಷ್ಟೇ ಸ್ನೇಹಿತರೆ ಇವತ್ತಿನ ವೀಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗ್ತಾ ಇದೆ ಅಂತ ಹೇಳಿದರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರೂ ಆರೋಗ್ಯವಾಗಿರಿ. Take care, bye.